टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ರೀತಿ ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಹೆದರ್ಸೋಕ್ಕಾಗಲ್ಲ, ಇದು ಅತೃಪ್ತರು ಹೇಳ್ತಿರುವಂಥ ಮಾತು. ಅದರಲ್ಲೂ BP Harish ಇದಕ್ಕೆ ಸಂಬಂಧಪಟ್ಟ ಮಾತಾಡಿದ್ದಾರೆ. ಈ ರೀತಿ ನೀವು ನೋಟಿಸ್ ಕೊಟ್ಟೆಲ್ಲ ನಮ್ಮನ್ನು ಬೆದರ್ಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಹರೀಶ್.
ನೋಡಿ, ವಿಜಯೇಂದ್ರ ಅವರು ಸೋಮಣ್ಣವ್ರ ಮನೆ ಪೂಜೆಗೆ ಬರ್ತೀವಿ ಅಂತ ಹೇಳಿದರು. ಆದರೆ ಆ ಪೂಜೆಯಲ್ಲೆಲ್ಲೂ ಅವರು, ನಾನು ಅಲ್ಲಿದ್ದಾಗ ನೋಡಲಿಲ್ಲ. ನನಗನ್ನಿಸ್ತದೆ ಅವರು ಕೊನೆಗೆ ಕಡೆ ಪ್ರಯತ್ನ ಅಂಥೇಳಿ ಮತ್ತೊಮ್ಮೆ ನೋಟಿಸ್ ಕೊಡಿಸಿರ್ಬೋದು, ಹೈಕಮಾಂಡ್ ಗಮನಕ್ಕೆ ತಂದಿರ್ಬೋದು. ಅದು ಸರಿಯಾದಂಥ ಉತ್ತರವನ್ನು ಕೊಡ್ತಾರೆ. ಯತ್ನಾಳ್ ಅವ್ರಿಗೆ ಇದು ಬೆದರಿಸೋ ತಂತ್ರ ಅಲ್ಲ. ಆಮೇಲೆ ಯತ್ನಾಳ್ ಅವರು ಬೆದರೋದು ಇಲ್ಲ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ. ನೋಡಿ, ವಿಜಯೇಂದ್ರ ಅವರು.
ಯತ್ನಾಳ್ ಅವರಿಗೆ ನೋಟಿಸ್ ಬಂದಿದೆ, ಇನ್ನೂ ನೋಟಿಸ್ ತಲುಪಿಲ್ಲ ಅನ್ನುವಂಥ ಮಾತನ್ನು ಯತ್ನಾಳ್ ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಮುರುಗೇಶ್ ನಿರಾಣಿ ಇದಕ್ಕೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆ ನೋಟಿಸ್ ಏನೇನು ಕೇಳುತ್ತೆ ಅಂದರೆ ಏನೇನು ವಿವರಗಳನ್ನು ಕೇಳಲಾಗುತ್ತೆ ಶಿಸ್ತು ಸಮಿತಿಯಿಂದ, ಅದಕ್ಕೆ ಉತ್ತರ ಕೊಡುವಂಥ ಶಕ್ತಿ ಯತ್ನಾಳ್ ಅವರಿಗಿದೆ ಅಂದಿದ್ದಾರೆ ನಿರಾಣಿ.
ಹೌದು, ವಿಜೇಂದ್ರ ಅವರೂ ಸಹಿತ ತಮ್ಮ ತಪ್ಪುಗಳನ್ನು ತಿದ್ಕೋಬೇಕು, ಏನಾದರೂ ಇದ್ದರೆ ಅವ್ರ ಮನಸ್ಸಲ್ಲಿ ಯಾವುದಿದೆ ಅನ್ನುವಂಥದ್ದನ್ನು. ಮತ್ತು ಈ ಕಡೆ ಭಾಗದಲ್ಲಿರುವಂಥವ್ರಿಗೂ ಸಹಿತ ಅವ್ರ ಬಗ್ಗೆ ಅನ್ನುವಂಥದ್ದನ್ನು ಅವರು ಸಹಿತ 1 to 1 ಕೂತ್ಕೊಂಡಾಗ ಮಾತ್ರ ಸಮಸ್ಯೆ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಆ ರೀತಿ ಏನೇ ಇದ್ರೂ ಸಹಿತ ಆ ನೋಟಿಸ್ದಲ್ಲಿ ಏನಿದೆ ಮತ್ತು ಅವರೊಬ್ಬರು ಕೆಪೇಬಲ್ ಇದ್ದಾರೆ ಏನು ಉತ್ತರ ಕೊಡಬೇಕು ಅನ್ನುವಂಥದ್ದು. ಹೌದು, ವಿಜೇಂದ್ರ ಅವರು.
ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ಮೊನ್ನೆ ಕೂಡ ಮಾತಾಡ್ತಾ ಇದ್ವಿ, ಏನು ಅಂದರೆ ಯಾಕೆ ಹೈಕಮಾಂಡ್ ಈ ಕರ್ನಾಟಕದ ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಷ್ಟೊಂದು ನಿಧಾನಗತಿಯನ್ನು ಅನುಸರಿಸುತ್ತೆ? ನೋಡಿ, ಎಲ್ಲರೂ ಕೂಡ ಲಂಗು ಲಗಾಮು BJPಯ ಕೈನಲ್ಲಿದೆ. ಆದರೆ ರಾಜ್ಯ BJP ಇದೆಯಲ್ಲ, ಆರಂಭದಿಂದ ನಾವು ನೋಡ್ತಾ ಇದ್ದೀವಿ, ಅಧಿಕಾರ ಸಿಕ್ಕಾಗ ಒಂಥರ, ಸಿಗದಿದ್ದಾಗ ಒಂಥರ, ಎಷ್ಟರ ಮಟ್ಟಿಗೆ ಜಗಳಾಡ್ತಾರೆ, ಕಿತ್ತಾಡ್ತಾರೆ, ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಈಗ ಅದರ ಮುಂದುವರೆದ ಭಾಗ, ಅಧಿಕಾರ ಇಲ್ದಿರುವಂಥ ಸಂದರ್ಭದಲ್ಲೂ ಕೂಡ ಕಿತ್ತಾಟ. ಆ ಕಿತ್ತಾಟ ನೋಡಿ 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 ರೋಸೆದ್ದು ಹೋಗಿದ್ರು ಹೈಕಮಾಂಡ್ನವರು. ಈಗ ಅಂತೂ ಇಂತೂ ಶಿಸ್ತು ಸಮಿತಿ ಒಂದು ನೋಟಿಸನ್ನು ಕೊಟ್ಟಿದೆ. ಮುಂದೇನು ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಸಂಗತಿ. ಈ ನೋಟಿಸ್ ಅನ್ನುವಂಥದ್ದು ಕೇವಲ ಇವರಿಗೆ ಮಾತ್ರ ಅಲ್ಲ, ಜೊತೆಗೆ ಈ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷನ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದ್ದಿತ್ತಲ್ಲ ಕಗ್ಗಂಟು, ಅದನ್ನೂ ಕೂಡ ತಡೆ ಹಿಡಿಯಲಾಗಿದೆ. ಏನು ನಡೀತಾ ಇದೆ BJPನಲ್ಲಿ, ಮುಂದೇನು?
ಹೌದು ರಂಗನಾಥ್, ಈಗ ಯತ್ನಾಳ್ ಅವರಿಗೆ ಇದು ಮೂರನೇ ನೋಟಿಸ್ ಬಂದಿರುವಂತಹದ್ದು. ಈಗಾಗಲೇ 2 ನೋಟಿಸ್ಗೆ ಅವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇದೀಗ ಮೂರನೇ ನೋಟಿಸ್. ಎಷ್ಟು ಸಲ ನೋಟಿಸ್ ಕೊಡ್ಲಿಕ್ಕೆ ಸಾಧ್ಯ, ಎಷ್ಟು ಸಲ ಉತ್ತರವನ್ನ ಪಡೀಲಿಕ್ಕೆ ಸಾಧ್ಯ? ನೋಟಿಸ್ ಕೊಟ್ಟಾಗ ಪ್ರತಿ ಬಾರಿಯೂ ಕೂಡ 2 ದಿವಸ ಸುಮ್ಮನಿರ್ತಾರೆ, ಮತ್ತೆ ಯತ್ನಾಳ್ ಅವರು ತಮ್ಮ ಅದೇ ವಾಗ್ದಾಳಿಯನ್ನ ಮುಂದುವರಿಸ್ತಾರೆ. ಈ ನೋಟಿಸ್ ಆದ್ಮೇಲೂ ಕೂಡ ಇದಕ್ಕೆ ಉತ್ತರ ಕೊಟ್ಟ ಮೇಲೂ ಕೂಡ ಯತ್ನಾಳ್ ಅವರ ಏನು ಅಭಿಪ್ರಾಯ ಏನಿದೆ ಅದು ಬದಲಾಗೋದಿಲ್ಲ. ಅವರು ವಿಜಯೇಂದ್ರ ಅವರ ವಿರುದ್ಧ ಹರಿ ಆಯ್ತಾನೆ ಇರ್ತಾರೆ. ಆದ್ರೆ ಮತ್ತೊಂದು ನೋಟಿಸ್ ಕೊಡ್ಲಿಕ್ಕೆ ಆಗುತ್ತಾ ಅಂದ್ರೆ ಇದು ಹೈಕಮಾಂಡ್ ಯಾವ ರೀತಿಯಾಗಿ ನೋಡ್ತಿದೆ ಅನ್ನುವಂತಹ ಚರ್ಚೆ ಈಗ ಶುರುವಾಗಿರುವಂತಹದ್ದು. 2 ಬಾರಿ ಶೋಕಾಸ್ ನೋಟಿಸ್ ಕೊಟ್ಟ ಮೇಲೆ ಮೂರನೇ ಬಾರಿ ಕೂಡ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಅಂದ್ರೆ ಮೊದಲ 2 ಬಾರಿ ಉತ್ತರಕ್ಕೆ ತೃಪ್ತ ಆಗಿಲ್ಲ ಅಂತಂದ್ರೆ ಮತ್ತೊಂದಿಷ್ಟು ಹೆಚ್ಚುವರಿ ಕಾರಣಗಳನ್ನ ಕೇಳಿ ಕೊಡ್ಬೋದು, ಅಥವಾ ಕ್ರಮವನ್ನ ಕೈಗೊಳ್ಬೇಕು, ಅಥವಾ ಇಲ್ಲ ನೀವು ಹೇಳ್ತಿರೋದು ಸರಿ ಇದೆ ಅನ್ನುವಂಥದ್ನಾರು ಹೇಳ್ಬೇಕು. ಅದಿಲ್ಲ ಅಂದ್ರೆ ಈಗ ಮೂರನೇ ನೋಟಿಸ್ ಕೊಟ್ಟಿರುವಂತಹದ್ದು ಈಗ ಕುತೂಹಲವನ್ನ ಕೇಳಿಸ್ತಿರ್ತಕ್ಕಂಥ. ಅಂದ್ರೆ ಬಿಜೆಪಿ ಹೈಕಮಾಂಡ್ಗೂ ಕೂಡ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯಾಗಿ ಅನ್ನಿಸ್ತಾ ಇಲ್ಲ ಅನ್ನುವಂತಹದ್ದು. ಯಾಕೆಂದ್ರೆ ಯತ್ನಾಳ್ ಹೇಳ್ತಿರೋದು ಕೂಡ ಸರಿಯಾಗಿದೆ ಅನ್ನುವಂಥದ್ದು, ಅಥವಾ ಯಾರದೋ ಒತ್ತಡದಿಂದ ಮತ್ತೊಂದು ನೋಟಿಸ್ ಅನ್ನ ಕೊಡ್ತಾ ಇರ್ಬೋದು, ಅದೊಂದು ಕೂಡ ಚರ್ಚೆ ಆಗ್ತಿದೆ. ವಿಜಯೇಂದ್ರ ಅವರು ಡೆಲ್ಲಿಗೆ ಬಂದಾಗಲೆಲ್ಲವೂ ಕೂಡ ಯತ್ನಾಳ್ ಅವರಿಗೆ ನೋಟಿಸ್ ಹೋಗುತ್ತೆ ಅನ್ನುವಂತಹದ್ದು.
ಇಲ್ಲಿ ಇದೆಲ್ಲದರ ಜೊತೆಗೆ ಹರೀಶ್ ಇನ್ನಷ್ಟು ಸಂಗತಿಗಳನ್ನು ನಾವು ಮಾತಾಡಬೇಕು.
ಕಳೆದ ಬಾರಿ ಅವರು ಡೆಲ್ಲಿಗೆ ಬಂದಾಗ
ಏನು ಅಂತಂದರೆ ಈ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಿಂದೂ ಕೂಡ ಯತ್ನಾಳ್ ಹೇಳ್ತಾ ಇದ್ರು, ನನಗೆ ಯಾವುದೇ ನೋಟಿಸ್ ಬಂದಿಲ್ಲ ಅಂತ. ಇಲ್ಲಿ ಈ ಕೊನೆಯ ಲೈನ್ ಇದೆಯಲ್ಲ ಹರೀಶ್, ಅದನ್ನು ನಾವು ಭಾಳ ಸೂಕ್ಷ್ಮವಾಗಿ ನೋಡಬೇಕು. ನೀವೇನಾದರೂ 72 ಗಂಟೆಯ ಒಳಗಡೆಗೆ ಇದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ವಿವರಗಳನ್ನು ಕೊಡಲಿಲ್ಲ ಅಂತಂತಂದರೆ ನಮ್ಮ ನಿರ್ಧಾರವೇ ಅಂತಿಮವಾಗುತ್ತೆ, ನಿಮಗೆ ಹೇಳೋಕ್ಕೇನೂ ಬಾಕಿ ಉಳಿದಿಲ್ಲ ಅಂತ ತಿಳ್ಕೊಂಡು ನಾವು ನಮ್ಮ ಹೆಜ್ಜೆಯನ್ನು ನಾವು ಮುಂದಿಡ್ತೀವಿ ಅನ್ನುವಂಥ ಸ್ಪಷ್ಟವಾದಂಥ ಎಚ್ಚರಿಕೆ. ಇದು ವೆರಿ ಇಂಪಾರ್ಟೆಂಟ್. ಏನಂತೀರಿ?
ಹೌದು ರಂಗನಾಥ್, ಉತ್ತರವನ್ನ ಕೊಡ್ತಾರೆ ಯತ್ನಾಳ್ ಅವರು. ಅವರು ನೋಟಿಸ್ ಬಂದಿದ್ರು ಕೂಡ ಹೊರಗಡೆ ಅವರು ಬಹಿರಂಗವಾಗಿ ನನಗೆ ನೋಟಿಸ್ ಬಂದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇರ್ಬೋದು. ಆದ್ರೆ ಅವ್ರು ಏನು ಉತ್ತರ ಕೊಡಬೇಕು ಅನ್ನುವಂಥದ್ದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಅಥವಾ ಈ ಹಿಂದೆ ರೆಡಿ ಮಾಡಿ ಇಟ್ಕೊಂಡಿದ್ದ ಉತ್ತರನೇ ಮತ್ತೊಮ್ಮೆ ರೀಸೆಂಡ್ ಮಾಡ್ಬೋದು.
Yes,
ಯಾಕಂದ್ರೆ ಈ ಹಿಂದೆ ಕೊಟ್ಟಂತ ನೋಟಿಸ್ ಅನ್ನ ಈಗ ಮತ್ತೊಮ್ಮೆ ಕೊಟ್ಟಿರೋದ್ರಿಂದ, ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರೋದ್ರಿಂದ ಮತ್ತೆ ಕಳೆದ ಉತ್ತರ ಏನ್ ಕೊಟ್ಟಿದ್ರು, ಕಳೆದ ಬಾರಿ ನೋಟಿಸ್ಗೆ ಉತ್ತರ ಏನ್ ಕೊಟ್ಟಿದ್ರು ಅದೇ ಉತ್ತರವನ್ನ ಮತ್ತೊಮ್ಮೆ ಇಮೇಲ್ ಮಾಡ್ಬೋದು ಅಥವಾ ನೇರವಾಗಿ ಬಂದು ಅವರಿಗೆ ಕೊಡಬಹುದು ಅಂತರ ಹೇಳ್ಬಹುದು.
okay,
ಇಲ್ಲಿ ಮುಖ್ಯವಾಗಿ ಈಗ ಚರ್ಚೆ ಆಗ್ತಿರ್ತಕ್ಕಂಥಂದ್ರೆ ಇದರ ನೆಕ್ಸ್ಟ್ ಏನು, ನೋಟಿಸ್ಗೆ ಉತ್ತರವನ್ನ ಕೊಡ್ತಾರೆ, ಅದರ ನಂತರ ಏನು ಅನ್ನುವಂಥದ್ದೇ ಈಗ ಪ್ರಶ್ನೆ ಆಗಿರುವಂತದ್ದು.
correct correct, yes yes. ಬಹುಶಃ ಅದರ ನಂತರ ಏನು ಅನ್ನೋದಕ್ಕೆ ನೀವು ಹೇಳಿದ್ರಲ್ಲ ಆರಂಭದಲ್ಲಿ, ಇವರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಇಷ್ಟ ಇದೆಯೋ ಇಲ್ಲವೋ, ಇದೆಲ್ಲವೂ ಕೂಡ ಸ್ಪಷ್ಟವಾಗಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.